ಇಂದಿನ ಮಕ್ಕಳು ಗುರುಭಕ್ತಿಯನ್ನ ಬೆಳೆಸಿಕೊಂಡು ಉತ್ತಮ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಬೇಕು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಮಕ್ಕಳಿಗೆ ಕಿವಿಮಾತು ಹೇಳಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಗುರುಭಕ್ತಿಯ ಬಗ್ಗೆ ಮಾತನಾಡಿದರು.
ಒಬ್ಬರು ಋಷಿಮುನಿಗಳು ಇರ್ತಾರೆ. ಆ ಋಷಿಮುನಿಗಳ ಕೈ ಕೆಳಗಡೆ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಏನಾಗಿರ್ತಾರೆ ಅಂದರೆ ತುಂಬ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ. ಒಬ್ಬ ಕೃಷಿಕನಿಂದ ಕೃಷಿ ಪಂಡಿತ ಅಂತ ಇರ್ತಾರೆ. ಅಗ್ರಿಕಲ್ಚರ್ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅಲ್ಲಿಂದ ಹಿಡಿದು ಮಹಾರಾಜನವರೆಗೂ ಅವ್ರ ಶಿಷ್ಯಂದಿರಿರ್ತಾರೆ. ಅವರೆಲ್ಲರೂ ಸಮಾಜದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರ್ತಾರೆ. ಆದರೆ ಒಬ್ಬ ಒಬ್ಬ ಶಿಷ್ಯ ಮಾತ್ರ ಏನಾಗಿರ್ತಾನೆ ಅಂತಂದ್ರೆ ದಸ್ಯನಾಗಿರ್ತಾನೆ, ಅಂದರೆ ದರೋಡೆ. ಗೊತ್ತಾ ನಿಮಗೆ?
ಈ ಶಿಬಿರದ ಪ್ರಯುಕ್ತ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟರೆ, ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಿಸುವ ವಿವಿಧ ಬಗೆಯ ಆಟಗಳನ್ನ ಡಾಕ್ಟರ್ ಭೂಮಿಕಾ ಆಡಿಸಿದ್ರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ವಹಿಸಿದ್ರು. ಶಿಬಿರದಲ್ಲಿ ದೀಪಾ ರಾಘವೇಂದ್ರ, ಮನೀಶ್, ನಿರ್ಮಲಾ, ಹರ್ಷಿತಾ, ಸುದೀಪ್, ಯಶಸ್ವಿ, ಲಕ್ಷ್ಮಿ, ಯಶಸ್, ಮನಸಿರಿ, ಮನ್ವಿತ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು.